ಸರ್, ಈಗ ಭಾರತ ಸ್ವಾತಂತ್ರ್ಯ ಸಿಕ್ಕದಂತ ಒಂದು ವರ್ಷ ನಂತರ ಆ, ನಮ್ಮ ಭಾಗಕ್ಕೆ ಆ, ಹೈದರಾಬಾದ್ ಕರ್ನಾಟಕ ವಿಮೋಚನೆ ಹೊಂದಿದೆ. ಆ ವಿಮೋಚನೆ ಹೊಂದಿದ್ದು ದಿನಾಂಕ ಈಗಿನ ಯುವ ಜನತೆಗೆ ಗೊತ್ತಿಲ್ಲ. ಜೊತೆಗೆ ಭೂಗತವಾಗಿ ಈ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಅಡಗುತಾಣಗಳನ್ನು ಮಾಡ್ಕೊಂಡು ಪ್ಲಾನ್ ಮಾಡಿ ಸ್ವಾತಂತ್ರ್ಯಕ್ಕಾಗಿ ಪ್ಲಾನ್ ಮಾಡಿ ಅಂತ ಕುರುಗಳು ಇನ್ನೂ ಇವೆ. ಜೊತೆಗೆ ಹೊರ ರಾಜ್ಯದಿಂದ ಬಂದಂತವ್ರು, ತಾಯಿ ಮಗನು ಬಂದಂತವ್ರು ಇಲ್ಲಿ ಮಗನ್ನ ಜೀವ ದೇಶಕ್ಕಾಗಿ ಇದು ಕೊಟ್ರು.
ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಕೊಡೋರು.
ಅಂತಹ ಗುರುಗಳು ಈ ಯುವ ಜನತೆಗೆ ಗೊತ್ತಿಲ್ಲ.
ಹ್ಮ್.
ಅದು ನೆನಪಿಸ್ಕೋಬೇಕು. ಜೊತೆಗೆ ಅಂದ ಯುವ ಜನತೆ ಗುರುತಿಸುವಂತ ಆಗ್ಬೇಕು. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಮೂಲಕ ತಾವೇನ್ ಹೇಳಿ ಇಷ್ಟಪಡ್ತೀರಿ ಸರ್?
ನೋಡ್ರಿ, ನಮ್ಮ ಹೈದರಾಬಾದ್ ಕರ್ನಾಟಕದೊಳಗ ಬಾದಿಮ್ನಾಳ್ ಕ್ರಾಸು ತನ್ನದೇ ಆದ ಇತಿಹಾಸ, ಸ್ವಾತಂತ್ರ್ಯ ಹೋರಾಟದಲ್ಲಿ ತನ್ನದೇ ಆದ ಇತಿಹಾಸವನ್ನು ಹೊಂದಿದೆ. ನಿಜವಾಗಿ ಅದರ ಸುತ್ತಮುತ್ತಲು ಬರ್ತಕ್ಕಂತ ತುಮರಿಕೊಪ್ಪ ಇರ್ಬೋದು, ಬಾದಿಮ್ನಾಳ ಸುತ್ತಮುತ್ತ ಹಳ್ಳಿಯಲ್ಲಿ ಸಾಕಷ್ಟು ಸ್ವಾತಂತ್ರ್ಯ ಯೋಧರು ಆ, ಅಲ್ಲಿ ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ರು. ವಿಶೇಷವಾಗಿ ಅಲ್ಲೇ ಹೋರಾಡುವ ಯಾಕೆ ಸಂದರ್ಭ ಅಂತಂದ್ರೆ, ನೆಕ್ಸ್ಟ್ ಅದನ್ನ ದಾಟಿದ್ರೆ ಮುಂಬೈ ಕರ್ನಾಟಕ ಇತ್ತು, ನಮ್ದು ಹೈದರಾಬಾದ್ ಕರ್ನಾಟಕ ಅಂತಾರೆ. ನಿಜಾಮನ ಆಡಳಿತದಲ್ಲಿ ಇರೋದ್ರಿಂದ ನಿಜಾಮ ಭಾರತದಲ್ಲಿ ವಿಲೀನ ಆಗ್ಲಿಕ್ಕೆ ಒಪ್ಕೊಳ್ಳಾರ್ದಕ್ಕೆ ಅದು ಮುಂದೆ ಹೋಯ್ತು ನಮ್ಮ ಸ್ವಾತಂತ್ರ್ಯ. ಸರ್ದಾರ್ ವಲ್ಲಭಾಯ್ ಪಟೇಲ್ ದಿಟ್ಟ ನಿರ್ಧಾರ ತಗೊಂಡು ಅವನ ಮೇಲೆ ಮಿಲಿಟರಿ ಕಾರ್ಯಾಚರಣೆ ಮಾಡಿದ್ಮೇಲೆ ಸ್ವಾತಂತ್ರ್ಯ ಸಿಕ್ತು. ವಿಶೇಷವಾಗಿ ಗಡಿ ಭಾಗ ಅಂದ್ರೆ ನಮ್ಮ ಹೈದರಾ ಇಡೀ ಹೈದರಾಬಾದ್ ಕರ್ನಾಟಕಕ್ಕೆ ಗಡಿ ಭಾಗ ಅಂತಂದ್ರೆ ಬಾದಿಮ್ನಾಳ್ ಕ್ರಾಸ್. ಅಲ್ಲಿ ಬಾದಿಮ್ನಾಳ್ ಕ್ರಾಸ್ ನಲ್ಲಿ ಇರ್ತಕ್ಕಂಥ ಸಾಕಷ್ಟು ಹೋರಾಟಗಾರರು, ಶ್ರೀರಾಮುಲು ಅಂತ ಹೇಳಿ ಬೇರೆ ಕಡೆಯಿಂದ ಬಂದವರು ಕೂಡ ಅಲ್ಲಿ ಸ್ವಾತಂತ್ರ್ಯದ ಹೋರಾಟದಲ್ಲಿ ಭಾಗವಹಿಸಿ ಹುತಾತ್ಮರಾದರು. ಅಲ್ಲೇ ಸೀತಮ್ಮ ಬಡಿಗೇರ್ ಅನ್ಬೋದು, ಇನ್ನೂ ಬಹಳಷ್ಟು ಜನ ಇದಾರ. ನನಗನ್ಸ್ತದ ಆ ಬಾದಿಮ್ನಾಳ್ ಕ್ರಾಸ್ ಒಂದು ಇಟ್ಕೊಂಡು ಅಲ್ಲೊಂದು ಥೀಮ್ ಪಾರ್ಕ್ ತರ ಮಾಡ್ಬೇಕು. ಸ್ವಾತಂತ್ರ್ಯ ಯೋಧರ ಪ್ರತಿಮೆಗಳನ್ನ ಆ, ಸ್ಥಾಪನೆ ಮಾಡಿ ಒಂದ್ ಎಕರೆನೋ ಎರಡು ಎಕರೆನೋ ಸರ್ಕಾರ ಜಾಗ ತಗೊಂಡು ಒಂದು ಥೀಮ್ ಪಾರ್ಕ್ ತರ ಮಾಡಿ ಅಲ್ಲಿ ಸ್ವಾತಂತ್ರ್ಯ ಯೋಧರ, ನಮ್ಮ ಭಾಗದ ಸ್ವಾತಂತ್ರ್ಯ ಯೋಧರ ಮೂರ್ತಿಗಳನ್ನ ಮಾ ಇಡಬೇಕು. ಅಂದ್ರೆ ಮಾತ್ರ ಈ ಯುವಜನತೆಗೆ ಅದೊಂದು ಮಾರ್ಗದರ್ಶನ, ಒಂದು ಮಾರ್ಗದರ್ಶನ ಆಕೈತಿ, ಸ್ಫೂರ್ತಿ ಸಿಗುತ್ತೆ, ಸ್ಮಾರಕ. ಈಗ ನಾವು ನಿಡಶೇಶಿಯಲ್ಲೇ ನಿಡಶೇಶಿ ಕೆರೆಗೆ ಒಂದು ಸಣ್ಣದೊಂದು ಪಾರ್ಕ್ ಮಾಡಿದ್ವಿ. ಅಂತ ಒಂದು ಥೀಮ್ ಪಾರ್ಕ್ ಅನ್ನ ಸರ್ಕಾರ ಇದ್ರ ಬಗ್ಗೆ, ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಬಾದಮ್ನಾಳ್ ಕ್ರಾಸ್ ಐತಿಹಾಸಿಕ ಸ್ಥಳ ಆಗೋದ್ರಿಂದ ಅದ್ರ ಸುತ್ತಮುತ್ತಲ ಒಂದ್ ಎಕರೆ ಎರಡು ಎಕರೆನೋ ಅದಕ್ಕೆ ಜಾಗಕ್ಕೆ ಮೀಸಲಿಟ್ಟು ಥೀಮ್ ಪಾರ್ಕ್ ಮಾಡಿ ಅಲ್ಲಿ ಸ್ವಾತಂತ್ರ್ಯ ಯೋಧರ ಪ್ರತಿಮೆಗಳನ್ನ ಸ್ಥಾಪಿಸಿ ಅವ್ರು ಹೋರಾಡತಕ್ಕಂತ ಒಂದು ವಸ್ತು ಸಂಗ್ರ ವಸ್ತು ಸಂಗ್ರಹಾಲಯ ಮಾಡಬಹುದು. ಮತ್ತೆ ಅವ್ರ ಕುರಿತಂತೆ ಸಾಹಿತ್ಯಗಳು, ಅನೇಕ ಸಾಹಿತಿಗಳು ರಾಮಣ್ಣ ಹವಳೆಯವರು ಹಿಡ್ಕೊಂಡು ಸಾಕ ಸಾಕಷ್ಟು ಜನ ಹೈದರಾಬಾದ್ ಕರ್ನಾಟಕ ಹೋರಾಟಗಾರರ ಬಗ್ಗೆ ಬರ್ದಾರ. ಅವುಗಳನ್ನೆಲ್ಲ ವಿಷಯ ಸಂಗ್ರಹಣೆ ಒಂದು ವಾಚನಾಲಯ ಲೈಬ್ರರಿ ಮಾಡ್ಬೇಕು. ಅವುಗಳನ್ನ ಓದು ಮೂಲಕ ತರುಣರು ಜಾಗೃತಿ ಆಗ್ಬೋದು ಈ ಈಗಿನ ಮಟ್ಟಿಗೆ, ನನಗನ್ಸೋ ಮಟ್ಟಿಗೆ. ಇಲ್ಲಾಂದ್ರೆ ಎಲ್ಲೋ ಕೂತಿರ್ತಾರೆ, ಅವ್ರಿಗೆ ಏನೋ ಸರಿಯಾಗಿ ಮಾಹಿತಿ ಸಿಗ್ಲಿ ಸಿಗ್ಲಿಕ್ಕಿಲ್ಲ. ಈ ತರ ಒಂದು ಅದೊಂದು ಪಿಕ್ನಿಕ್ ಸ್ಪಾಟ್ ಆಗ್ಬೇಕು. ಬಾದಿಮನಾಳ ಕ್ರಾಸ್ ಒಂದು ಐತಿಹಾಸಿಕ ಸ್ಥಳ ಆಗ್ಬೇಕು, ಒಂದು ಥೀಮ್ ಪಾರ್ಕ್ ಟೈಪ್ ಮಾಡಿ ಅಲ್ಲಿ ಪಿಕ್ನಿಕ್ ಸ್ಥಳ ಆಗ್ಬೇಕು. ಅಂದಾಗ ಮಾತ್ರ ನಮ್ಮ ಯುವ ಜನತೆಗೆ ನಮ್ಮ ಹಿರಿಯರು ಯಾವುದಕ್ಕಾಗಿ ಹೋರಾಡಿದ್ರು, ಎಷ್ಟು ಹೋರಾಡಿದ್ರು, ಯಾವ ರೀತಿ ತ್ಯಾಗ ಬಲಿದಾನಗಳನ್ನು ಮಾಡಿದ್ರು ಅಂತಕ್ಕಂಥ ಅರಿವು ಬರ್ತದೆ.
ಮುಂದಿನ ಜನಾಂಗ.
ಸರ್, ಈ ಕಾರ್ಯಕ್ರಮಕ್ಕೆ ಆಹ್ವಾನ ಯಾವ ರೀತಿ ಕೊಡ್ತೀವಿ ಸರ್ ನಾಳೆ ಇರ್ತಕ್ಕಂಥದ್ದು?
ಹಾ, ಈಗ ನೋಡ್ರಿ, ಆ ನಮ್ಮ ಭಾಗದ ಒಬ್ಬ ಆಧ್ಯಾತ್ಮಿಕ ಜೀವಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಫೂರ್ತಿಯಾದ ಇದ್ದಂತವ್ರು ಮುರುಡಿ ಭೀಮಜ್ಜನವರು. ಅವ್ರದ್ದು ಒಂದು ಅವ್ರ ಕಾಲ ಅವ್ರ ಕಾಲಾನಂತರ ಅವ್ರ ಶಿಷ್ಯಂದರಾದಂತ ಮಾಜಿ ಶಾಸಕರಂತ ಮನ್ನ ನಮ್ಮ ಪುಂಡ್ಲಿಕಪ್ಪ ಜ್ಞಾನಮೂರ್ತಿ ಅವರು ತಾವು ಇರುವವರೆಗೂ ಅವ್ರ ಪುಣ್ಯತಿಥಿ ಮಾಡ್ಕೊಂತ ಬಂದ್ರು. ಜೊತೆಗೆ ಅಷ್ಟಕ್ಕೆ ಮುಗಿಸಿಲ್ಲ, ಅದನ್ನು ನಮ್ಮ ವಂಶ ಪಾರಂಪರ್ಯ ಮಾಡ್ಬೇಕಪ್ಪ, ನಾವು ನಮ್ಮ ಮನೆಯವ್ರನ್ನ ತಿಥಿ, ನಮ್ಮ ತಾತ ಮುತ್ತಾಂದ್ರದ ಪುಣ್ಯತಿಥಿ ಮಾಡ್ತೀವೋ ಇಲ್ಲೋ, ಆದ್ರೆ ಅವರೊಂದು ತಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೇಳಿ ಹೋದ್ರು, ನೀವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಪ್ಪ ಅಂತೇಳಿ. ಅವ್ರ ಸಂಕಲ್ಪದಂತೆ ನಮ್ಮ ಅಮೃತರಾಜ್ ಜ್ಞಾನಮೂರ್ತಿ ಅವರು ಕೂಡ ಇವತ್ತಿಗೆ ಅದನ್ನ ಮುಂದುವರ್ಸ್ಕೊಂಡು ಮೊಮ್ಮಕ್ಕಳ ಕಾಲದಲ್ಲಿ ಮುಂದುವರ್ಸ್ಕೊಂಡು ಬರೋದು ಬಹಳ ಒಂದು ಹೆಮ್ಮೆಯ ವಿಷಯ. ಜೊತೆಗೆ ನಮ್ಮ ಹೈದರಾಬಾದ್ ಕರ್ನಾಟಕ ಸ್ವಾತಂತ್ರ್ಯ ಯೋಧರ ನೆನೆಯಲಿಕ್ಕೆ ಇದೊಂದು ಸಂದರ್ಭ. ಅವ್ರನ್ನ ನೆನೆಸ್ಕೊಳ್ಳಿಕ್ಕೆ, ಅವ್ರ ಕಾರ್ಯಕ್ರಮ, ಅವ್ರ ತ್ಯಾಗ ತ್ಯಾಗ ಮತ್ತು ಬಲಿದಾನಗಳನ್ನ ಪ್ರಚುರಪಡಿಸ್ಲಿಕ್ಕೆ ಇದೊಂದು ಸಂದರ್ಭ. ಹೀಗಾಗಿ ಇದನ್ನ ನಾವು ಸರಿಯಾಗಿ ಉಪಯೋಗ ಮಾಡಿಕೊಂಡು ಅವತ್ತಿನ ದಿವಸ ಪುಂಡ್ಲಿಕಪ್ಪ ಜ್ಞಾನಮೂರ್ತಿ ಅವರು ಮತ್ತು ಮುರುಡಿ ಭೀಮಜ್ಜ ಅವರ ಒಂದು ಪುಣ್ಯತಿಥಿ ಕಾರ್ಯಕ್ರಮ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕು. ನಾವು ನೋಡ್ತೇವೆ ವರ್ಷ ವರ್ಷ ಪಾಪ ಎಷ್ಟು ಪ್ರಯತ್ನ ಮಾಡಿ ಆ ಮಾಡ್ತಿದ್ದೇವೆ. ಒಂದು ಉಪನ್ಯಾಸ ಇಡ್ತೀವಿ ಸ್ಕೂಲ್ನಲ್ಲಿ, ಜ ಹುಡುಗರು ತಿಳುವಳಿಕೆ ಬರ್ಬೇಕು ಅಂತ ಹೇಳಿ. ಜೊತೆಗೆ ಈ ಕಾರ್ಯಕ್ರಮ ಮಾಡ್ತೀವಿ. ಇದರಲ್ಲಿ ಹೆಚ್ಚಿನ ಹೆಚ್ಚಿನ kushtagi ಜನತೆ ಪಾಲ್ಗೊಳ್ಬೇಕು ಅಂತ ಹೇಳಿ ನಾನು ವಿನಂತಿ. ಯಾಕಂದ್ರೆ ಸ್ವಾತಂತ್ರ್ಯ ಯೋಧರ ಕಾರ್ಯಕ್ರಮ, ಸ್ವಾತಂತ್ರ್ಯ ಯೋಧರ ಅರಿವು ನಮಗ್ ಬರಬೇಕು. ಸ್ವಾತಂತ್ರ್ಯಕ್ಕಾಗಿ ಎಷ್ಟೊಂದು ತ್ಯಾಗ ಬಲಿದಾನಗಳನ್ನು ಮಾಡಿದ್ರು ಅಂತ ಅರಿವು ನಮಗ್ ಬರಬೇಕು. ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸುವ, ಅವ್ರನ್ನ ನೆನೆಯುವಂತ ಒಂದು ಕಾರ್ಯಕ್ರಮ. ಅದಕ್ಕೆ ನಾನು kushtagi ಜನತೆಗೆ ಮತ್ತೊಮ್ಮೆ ಕಳಕಳಿ ಕಳೆ ಕಳಕಳಿ ವಿನಂತಿ ಮಾಡ್ಕೊಳ್ತೇನೆ, ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಆ ಏನು ಜುಲೈ ಹದಿನಾಲ್ಕಕ್ಕೆ ಏನೋ ಒಂದು ಬಸವನದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ವಿ, ಪುಣ್ಯಸ್ಮರಣೆ ಕಾರ್ಯಕ್ರಮ, ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹ್ಮ್ ಬರಬೇಕು ಅಂತ ಹೇಳಿ ನಾನು kushtagi ಜನತೆಯಲ್ಲಿ ವಿನಂತಿ ಮಾಡ್ಕೊಳ್ತೇನೆ.